ನಮ್ಮಪ್ಪ ತಾಲೂಕ್ ಬೋರ್ಡ್ ಮೆಂಬರ್, ನಮ್ಮ ತಾತ taluk board member, taluk board member. ನಮ್ಮಪ್ಪ ಈ ಸಣ್ಣ ಪಣ್ಣ ಕಾಂಟ್ರಾಕ್ಟ್ ಮಾಡ್ತಿದ್ರು. ನಮ್ಮ ತಾತ ತಾಲೂಕ್ ಬೋರ್ಡ್ ಮೆಂಬರ್ ಇದ್ದಾಗ ಊರ್ ಚೇರ್ಮನ್ ಸಣ್ಣ ಪಣ್ಣ ಕಾಂಟ್ರಾಕ್ಟ್ ಮಾಡ್ತಿದ್ರು. ಈ ಎಮರ್ಜೆನ್ಸಿಲಿ ನಮ್ಮ ಮನೆ ರೇಡ್ ಆಗೋಯ್ತು. ಆಗ ಚಿನ್ನ ಗಿನ್ನ ಎಲ್ಲ, ನಮ್ಮ ತಾತನ ಹೆಸರು ಇಬ್ಲಿಗೆ ಕೆಂಪೇಗೌಡ ಅಂತ. ಇಬ್ಲಿಗೆಲ್ಲಿ ತಂದು ಆ ರೈಡ್ ಆದಾಗ ಇಬ್ಲಿಗೆಲ್ಲಿ ತಂದು ಚಿನ್ನ ಎಲ್ಲ ಹಾಕಿ, ಆಗೆಲ್ಲ ಹಣ ಇಟ್ಕೋತಿರಲ್ಲ ಹಳ್ಳಿಗಳಲ್ಲಿ, ಆಗ ಅವರೆಲ್ಲ ಬಂದು ಇಟ್ಕೊಂಡು ತಂದು ಇಬ್ಲಿಗೆ ತಂದು ಇಡ್ತಿದ್ರು. ಇಬ್ಲಿಗೆ ವ್ಯಾಪಾರ ಕೂಡ ಮಾಡ್ಕೊಂಡು ಹೋಗ್ತಿದ್ರು. ಇಬ್ಲಿಗೆ ಕೆಂಪೇಗೌಡ ಅಂತ ನಮ್ಮ ತಾತನ ಹೆಸರು. ಆಗ ನಮ್ಮಪ್ಪ ಇಂಜಿನಿಯರು ನಮ್ಮ ಮನೆ ರೇಡ್ ಮಾಡಕ್ಕೆ ಬಂದಾಗ ಒಬ್ಬ ಇಂಜಿನಿಯರ್ ತಾಲೂಕು ಬೋರ್ಡಲ್ಲಿ ಬಹಳ ರಿಕ್ವೆಸ್ಟ್ ಮಾಡ್ತಾರೆ, ಇಲ್ಲ ಏನಾದ್ರು ಮಾಡಿ ಅವ್ರಿಗೆ ಸಹಾಯ ಮಾಡೋದು, ಅದ್ ಮಾಡೋದು, ಇದು ಮಾಡೋದು ಏನೋ ಮಾಡ್ತಾರೆ ಅಂತ ಬಿಡಿ, ಒಂದಷ್ಟು ಸ್ವಲ್ಪ ಚಿನ್ನ ಬಿಟ್ಬಿಡು, ಸ್ವಲ್ಪ ಚಿನ್ನ ಬಿಟ್ಬಿಡು. ಅವ್ನು ಏನ್ ಮಾಡಿದ್ರು ಬಿಡಲಿಲ್ಲ. ಕೊನೆಗೆ ಅವನಿಗೆ ಕಾಂಟ್ರಾಕ್ಟ್ ಮಾಡ್ಬೇಕಾದ್ರೆ ಅವ್ನ್ ಲಂಚ ಕೊಟ್ಟು ಅವ್ನ್ ಮಾಡಿ ಇದನ್ ಮಾಡಿ ಕೊನೆಗೆ ಏನಾರು ಮಾಡಿ ನನ್ನ ಮಗನ ಇಂಜಿನಿಯರ್ ಮಾಡ್ಬೇಕಲ್ಲ ಅಂತ ನಮ್ಮ ಅಪ್ಪನ ಆಸೆ. ನನ್ನ Bengaluru ಕರ್ಕೊಂಡು ವಿದ್ಯಾಭ್ಯಾಸಕ್ಕೆ ಸೇರಿಸಿದ್ರು. ನನ್ನ ಇಂಜಿನಿಯರ್ ಮಾಡ್ಬೇಕು ಅಂತ ಪ್ರಯತ್ನ ಮಾಡಿದ್ರು. ಕೊನೆಗೆ ನಮ್ಮ ಅಪ್ಪನ ಆಸೆ ನನ್ನ ಕೈಲಿ ತೀರ್ಸಕ್ಕಾಗ್ಲಿಲ್ಲ. ಕೊನೆಗೆ ಏನ್ ಮಾಡ್ಬೋದು ಅಂತೇಳಿ ಕೊನೆಗೆ ನಾನು ಇಂಜಿನಿಯರಿಂಗ್ ಕಾಲೇಜ್ ತಯಾರು ಮಾಡಿದೆ. ನಾನು ಇಂಜಿನಿಯರ್ ಆಗ್ಲಿಲ್ಲ. ಕೊನೆಗೆ ನಾನು ಇಂಜಿನಿಯರ್ ಮಾಡಕ್ಕೆ ಭಯ. ನಮ್ಮಪ್ಪಂಗೆ ಇಂಜಿನಿಯರ್ಗಳಿಂದ ಕೊಡ್ತಿದ್ದ ಕಾಟ ಇತ್ತಲ್ಲ, ತಡ್ಕೊಳಕ್ಕಾಗದೆ ನನ್ನ ಮಗನೂ ಹಿಂಗಾಗ್ಲಿ ಅಂತೇಳಿ. ಈ ಮಧ್ಯದಲ್ಲಿ ಏನಾಯ್ತು, ನನಗೆ ಸ್ಕೂಲ್ ಸೇರಿಸ್ಬೇಕಾಯ್ತು. ನನಗೆ ಈ Bengaluru ರಾಜಾಜಿನಗರ ನ್ಯಾಷನಲ್ ಸ್ಕೂಲ್ ಇದೆಯಲ್ಲ, ಅಲ್ಲಿ ಓದ್ತಾ ಇದ್ದೆ. ಓದಿಸೋದು ಕರ್ಕೊಂಡು ಬಂದು ಸೇರಿಸಿದ್ರು. ಆ ಗೋಪಾಲಕೃಷ್ಣನನ್ನ TC ಕೊಟ್ಟು ಕಳಿಸ್ಬಿಟ್ಟಿದ್ರು. ಈ ಹುಡುಗ ಸ್ವಲ್ಪ ಚೇಷ್ಟೆ ಜಾಸ್ತಿ ಅಂತೇಳಿ TC ಕೊಟ್ಟು ಕಳಿಸ್ಬಿಟ್ಟಿದ್ರು. ಆಮೇಲೆ ತಿರ್ಗಿ ಅಲ್ಲಿಗೆ ಸೇರಿಸ್ಬೇಕು ಅಂತೇಳಿ ನಮ್ಮ ಕರಿಯಪ್ಪನವರು ಅಂತ ನಮ್ಮಲ್ಲಿ MLA, ನಾನು ಈಗ ಎಲ್ಲಿ ಕನಕಪುರ MLA ಇದ್ದೀನಿ, ಅಲ್ಲಿ ಕನಕಪುರ MLA. ಆಗ ಕರಿಯಪ್ಪನವರು ಅಂತಂದ್ರೆ ಒಂಥರ ಗಾಂಧಿವಾದಿಗಳು. ನೀವ್ ಹೆಂಗೆ ಕೆಂಪಣ್ಣನ ಗಾಂಧಿವಾದಿ ಅಂತ ಇಟ್ಕೊಂಡು ಕೂತಿದ್ದೀರೋ ಹಂಗೆ ಅವರು ಒಂದು ದೊಡ್ಡ ಗಾಂಧಿವಾದಿಗಳು, ಸ್ವಾತಂತ್ರ್ಯ ಹೋರಾಟಗಾರರು, ಸಂಸ್ಥೆ ಕಟ್ಟಿದವರು. ಆಗೆಲ್ಲ Bengaluru ಜಿಲ್ಲೆಯಲ್ಲಿ ಇದ್ದಿದ್ದೇ ಅದೊಂದು ಸಂಸ್ಥೆ, ಹಾಸ್ಟೆಲ್ ಗಿಸ್ಟೆಲ್ಲ ನಡೀತಾ ಇತ್ತು, ಕೆಲವು ಗೊತ್ತಿರ್ಬೋದು ಅಂತ ಕಾಣ್ತದೆ. ಸೊ ಅಲ್ಲಿಗೆ ಹೋಗಿ ನನ್ನ ಮೊಮ್ಮಗನಿಗೆ ಸೀಟ್ ಕೊಡ್ಬೇಕು ಅಂತ ನಮ್ಮ ತಾತ ತಾಲೂಕು ಬೋರ್ಡ್ ಮೆಂಬರು, ಒಂದು ಜಿಲ್ಲಾ ಪಂಚಾಯತಿ ವ್ಯಾಪ್ತಿ ಹೆಂಗಿದೆ ಹಾಗೆ ಒಂದು ತಾಲೂಕು ಬೋರ್ಡ್. ನಾವು ಪ್ರತಿ ವರ್ಷ ನಮ್ಮ ಮನೆಗೆ ಒಂದು ಸೀಟು, ನಮ್ಮ ಮಾವಗೋ ನಮ್ಮ ಅತ್ತೆಗೋ ಯಾರೋ ಒಬ್ರಿಗೆ ಒಂದು ಸೀಟು, ಇಲ್ಲ ನಮ್ಮ ತಾತನೇ ನಿಂತ್ಕೊಳ್ಳೋದು. ಹಂಗೆ ಆ ಏರಿಯಾಗೆ ನಾವು ಸ್ವಲ್ಪ ಅನುಕೂಲಸ್ತು ಸ್ವಲ್ಪ ಇದ್ದಿದ್ರಲ್ಲಿ ಸ್ವಲ್ಪ ನೆಂಟಸನ ಗಿಂಟಸನ ಜಾಸ್ತಿ ಇತ್ತು ಅಂತೇಳಿ ಕೊಡ್ತಾ ಇದ್ರು. ಸೊ ನನ್ ಕರ್ಕೊಂಡು ಹೋದ್ರು. ಕರ್ಕೊಂಡೋಗಿ, ಏ ಇವರು ದೇಶಕ್ಕೆ ಸ್ವಾತಂತ್ರ್ಯ ತಂದ್ಕೊಟ್ರು ಕಣೋ ಇವರೆಲ್ಲ, ಇವ್ರು ನಡಿ, ಇವರು ಕರಿಯಪ್ಪನವರು ಅಂತೇಳಿ ಕೊನೆಗೆ ನನಗೆ ಕಾಲ್ಗೀಲೆಲ್ಲ ಬೀಳಿಸಿದ್ರು. ನಾನು ಏನು MLA ಇವರು ಸ್ವಾತಂತ್ರ್ಯದ ಕಾಲಕ್ಕೆ ಬೀಳಿಸಿದ್ರು ಅಂತೇಳಿ ಕೊನೆಗೆ ನನಗಾಗ ಆಯ್ತು ಅಂತ Bengaluru ಇಗೆ ಬಂದು ಆ ಮಲ್ಲಿಕಾರ್ಜುನ ಸ್ವಾಮಿ ಅಂತ ಎಜುಕೇಶನ್ ಮಿನಿಸ್ಟರ್ ಇದ್ರು. ಅವ್ರ ಹತ್ರ ಕರ್ಕೊಂಡ್ರು. ಅವರು ಗೋಪಾಲಕೃಷ್ಣನ್ ಫೋನ್ ಮಾಡಿದಾಗ ಗೋಪಾಲಕೃಷ್ಣ ಕೊಡೋಕ್ಕಾಗೋದಿಲ್ಲ ಅಂತ. ಆಮೇಲೆ ದೇವರಾಜ ಅರಸು ಮನೆ ಕರ್ಕೊಂಡೋದ್ರು. ದೇವರಾಜ ಅರಸು ಮುಖ್ಯಮಂತ್ರಿಗಳು, ಅವ್ರ ಮನೆ ನಾನು ಕರ್ಕೊಂಡೋದ್ರು. ದೇವರಾಜ ಅರಸು ಗೋಪಾಲಕೃಷ್ಣನ್ ಕರ್ಸಿದ್ರು. ಅವ್ರು ಏನ್ ಹೇಳೋದು ಗೊತ್ತಿಲ್ಲ, ಇಲ್ಲ ನಾವು ಸೀಟ್ ಕೊಡೋಕ್ಕಾಗೋದಿಲ್ಲ ಅಂತೇಳಿ ಸೀಟ್ ಚೀಫ್ ಮಿನಿಸ್ಟರ್ ಅವ್ನು ಕೊಡ್ಲಿಲ್ಲ. ಆಮೇಲೆ ದೇವರಾಜ ಅರಸು, ನಾನು, ಪ್ರಭಾಕರ್ ಮಗ, ಪ್ರಭಾಕರ್ ಅಂತ ಒಬ್ಬ ಮಂತ್ರಿ ಇದ್ರು, ಅವ್ರ ಮಗ, ನಾನು, ಇನ್ನೊಬ್ಬ ನನ್ನ ಕಸಿನ್, 4 ಜನಕ್ಕೆ ಆ ವಿದ್ಯಾವರ್ಧಕ ಸಂಘಕ್ಕೆ ಒಂದು ಪರ್ಮಿಷನ್ ಕೊಟ್ಬಿಟ್ಟು, ಆಯ್ತು ಅದೇ ತರ ಸ್ಕೂಲ್ ಅದನ್ನು ಹೋಗಿ ಸೇರ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ತಿರ್ಗಾ 8ನೇ ಕ್ಲಾಸ್ಗೆ ನನ್ನ ಸೇರಿಸಿದ್ರು. ಆವತ್ತು ನಾನು ತೀರ್ಮಾನ ಮಾಡಿದೆ, ನಾನು ಈ MLA ಆಗ್ಬೇಕು, ನಾನು ಮಂತ್ರಿ ಆಗ್ಬೇಕು ಅಂತ ತೀರ್ಮಾನ ಮಾಡಿದವನು 12-13 ವಯಸ್ಸಿಗೆ. ಇವತ್ತು ಇಲ್ಲಿ ಬಂದಿದ್ದೀನಿ. ನಮ್ಮ ಅಪ್ಪಗೆ ಇಂಜಿನಿಯರ್ ಮಾಡ್ಬೇಕು ಅಂತ ನನ್ನ ಆಸೆ. ನಾನು ಇಲ್ಲ ಇಂಜಿನಿಯರ್ ಬೇಡ, ನಾನು ರಾಜಕಾರಣಿ ಆಗ್ಬೇಕು ಅಂತ. ಸೊ ಹಂಗೆ ಇವತ್ತು ನಾನು ಇಂಜಿನಿಯರ್ಗಳ ಕತೆ ಹಿಂದೆ UD minister ಆಗು ನೋಡಿದ್ದೀನಿ, ಹಿಂದೆ ಪವರ್ ಮಿನಿಸ್ಟರ್ ಆಗೂ ನೋಡಿದ್ದೀನಿ, ಈಗೂ ನೋಡ್ತಾ ಇದ್ದೀನಿ. ಇಂಜಿನಿಯರ್ ಮಧ್ಯದಲ್ಲಿ, ರಾಜಕೀಯ ಮಧ್ಯದಲ್ಲಿ ತಾವೆಲ್ಲ ಬೆಂದು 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 ಸುಸ್ತಾಗಿ ಇವತ್ತು ನಾನು ಕರೆದಿದ್ದೆ. ನಾನು ನೋಡ್ತಾ ಇದ್ದೀನಿ, ಎಷ್ಟೋ ಜನ ಅಟ್ಲೀಸ್ಟ್ ಮಾನವೀಯತೆನೇ ಇಲ್ಲ. ಮಾನವೀಯತೆ ಒಂದು ಚೂರು ಮಾನವೀಯತೆ ಕೂಡ ಈ ಅಧಿಕಾರಿಗಳಲ್ಲಿ. ನಾನು ಈ ರಾಜಕೀಯದವ್ರು ಬಿಡಿ, ಇವತ್ತು ಬರ್ತೀವಿ, ನಾಳೆ ಹೋಗ್ತೀವಿ, ನಾಳೆ ಖಾಲಿ ಆಗ್ತೀವಿ, ಅವೆಲ್ಲ ಏರುಪೇರುಗಳು ನಡೀತಾ ಇರ್ತದೆ. ಸೊ ಹಂಗೆ ಈ ಮಧ್ಯದಲ್ಲಿ ನೀವೆಲ್ಲ ತಗಲಾಕೊಂಡು ಏನೋ ಬದುಕಬೇಕು ಅಂತ ಹೊರಟಿದ್ದೀವಿ. ನನ್ಗೆ ಗೊತ್ತಿದೆ, ನಮ್ಮ ಸೋದರ ಮಾವ ಹೇಳೋದು, 100 ಜೋಡ್ ನೆಟ್ ತಿನ್ ಬದುಕಣ ಮಗ, ದುಡ್ಡು ನೆಟ್ ತಿನ್ನೋಕ್ ಆಗೋದಿಲ್ಲ ಅಂತ ಹೇಳ್ತಾ ಇದ್ರು. ಹಂಗೆ.